ರಾಜ್ಯ ಬಿಜೆಪಿಗೆ ಇನ್ನು ಮುಂದೆ ಪ್ರಹ್ಲಾದ್ ಜೋಶಿ ಅವರೇ ಹೈಕಮಾಂಡ್ ಆಗ್ತಾರೆ. ಯಾಕೆಂದ್ರೆ ಕರ್ನಾಟಕ ಬಿಜೆಪಿ ಸುಧಾರಣೆಗೆ ಪ್ರಹ್ಲಾದ್ ಜೋಶಿ ಅವರಿಗೆ ಸರ್ವಾಧಿಕಾರವನ್ನ ನೀಡಿದೆ ಹೈಕಮಾಂಡ್. ಕೇಂದ್ರ ಸಚಿವರಿಗೆ ರಾಜ್ಯ ಬಿಜೆಪಿಯ ಹೊಣೆಯನ್ನ ಕೊಟ್ಟಿರುವಂತದ್ದು ಮೋದಿ ಮತ್ತು ಅಮಿತ್ ಶಾ ಅವರು. ಮೋದಿ ಶಾ ಸೂಚನೆಯ ಬೆನ್ನಲ್ಲೇ ಚಟುವಟಿಕೆಯನ್ನ ಆರಂಭಿಸಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಕಮಲ ಕೋಲಾಹಲಕ್ಕೆ ಹೈಕಮಾಂಡ್ನಿಂದ ಜೋಶಿ ಅವರೇ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿ ಅವರಿಗೆ ಈ ಒಂದು ಜವಾಬ್ದಾರಿಯನ್ನು ನೀಡಲಾಗಿದೆ. ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ವಿಜಯೇಂದ್ರ ಮತ್ತು ಅರವಿಂದ ಲಿಂಬಾವಳಿಯವರ ಸಂಧಾನ ಸಭೆ ನಡೀತು. ಆ ಸಂಧಾನ ಸಭೆ ಸಕ್ಸಸ್ ಆಗಿದೆ ವೀಕ್ಷಕರೇ. ಮಲ್ಲೇಶ್ವರದ ಅಶ್ವಥ್ ನಾರಾಯಣ ಅವರ ಮನೆಯಲ್ಲೇ ಸಭೆಯನ್ನು ನಡೆಸಿದ್ರು ಪ್ರಹ್ಲಾದ್ ಜೋಶಿ ಅವರು. BY Vijayendra, DVS, CT Ravi ಸೇರಿದಂತೆ ಹಲವು ನಾಯಕರು ಈ ಸಭೆಗೆ ಬಂದಿದ್ರು. ಅಶ್ವಥ್ ನಾರಾಯಣರನ್ನ ವಿಪಕ್ಷ ನಾಯಕನಾಗಿ ನೇಮಕ ಮಾಡುವಂತ ಸಾಧ್ಯತೆ ಇದೆ. ಇದರ ಬಗ್ಗೆ ಚರ್ಚೆ ಆಗಿದೆ ನಿನ್ನೆಯ ಸಭೆಯಲ್ಲಿ. ರಾಜ್ಯ ನಾಯಕತ್ವದ ವಿರುದ್ಧದ ರೆಬಲ್ ನಾಯಕರನ್ನ ಸಂಧಾನಕ್ಕೆ ಕರ್ಕೊಂಡು ಬರುವಂತಹ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ರಾಜ್ಯಾಧ್ಯಕ್ಷರ ಘೋಷಣೆಗೂ ಮುನ್ನ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಈಗ ಅಖಾಡಕ್ಕೆ ಧುಮುಕಿದ್ದಾರೆ. ರೆಬಲ್ ಅರವಿಂದ ಲಿಂಬಾವಳಿ ಮತ್ತು ವಿಜಯೇಂದ್ರ ಅವರ ನಡುವೆ ಇದ್ದಂತಹ ಅಸಮಾಧಾನವನ್ನ ಪಕ್ಕಕ್ಕೆ ಸರಿಸಿ ಇಬ್ಬರನ್ನು ಸಹ ಒಂದು ಮಾಡಿದ್ದಾರೆ. ಇಬ್ರು ಶೇಕ್ ಹ್ಯಾಂಡ್ ಮಾಡಿಸ್ಕೊಂಡಿದ್ದಾರೆ, ಇಬ್ರು ಶೇಕ್ ಹ್ಯಾಂಡ್ ಮಾಡಿದ್ದಾರೆ. ಇದರ ಸಂಪೂರ್ಣವಾಗಿರ್ತಕ್ಕಂಥ credit goes to Pralhad Joshi. Pralhad Joshi ಅವರ ನೇತೃತ್ವದ ಒಂದೇ ಒಂದು ಸಭೆಗೆ ರೆಬಲ್ ನಾಯಕರು ಎಲ್ಲರೂ ಸಹ ಕೂಲಾಗಿದ್ದಾರೆ. ಅಕ್ಟೋಬರ್ ಅಥವಾ ನವೆಂಬರ್ನಲ್ಲಿ ರಾಜ್ಯ ಕೈ ಸರ್ಕಾರ ಪತನ ಆಗುತ್ತೆ ಅನ್ನುವ ಮುನ್ಸೂಚನೆ ಇದೆ ಬಿಜೆಪಿ ನಾಯಕರಿಗೆ. ಹಾಗಾಗಿ ನಾವು ನಮ್ಮಲ್ಲೇ ಕಿತ್ತಾಡ್ಕೊಂಡಿದ್ರೆ ಒದಗಿ ಬರಬಹುದಾದಂತಹ ಅವಕಾಶವನ್ನ ಮಿಸ್ ಮಾಡ್ಕೊಬಿಡ್ತೀವಿ. ಹಾಗಾಗಿ ನಾವೆಲ್ಲರೂ ಸಹ ಒಗ್ಗಟ್ಟಿನ ಮಂತ್ರವನ್ನ ಈ ಸಂದರ್ಭದಲ್ಲಿ ಜಪಿಸಬೇಕಾಗಿದೆ ಅನ್ನೋ ಕಾರಣಕ್ಕೋಸ್ಕರ ಪ್ರಹ್ಲಾದ್ ಜೋಶಿ ಅವರು ಅಷ್ಟೂ ಭಿನ್ನಮತೀಯ ನಾಯಕರನ್ನ, ಅಸಮಾಧಾನಗೊಂಡಿರ್ತಕ್ಕಂಥ ನಾಯಕರನ್ನ ಒಂದ್ ಕಡೆ ಸೇರಿಸಿ ಸಭೆ ಮಾಡಿದ್ದಾರೆ. ಸರ್ಕಾರ ಪತನವಾಗುವ ಮುನ್ನ ನಾವೆಲ್ಲರೂ ಸಹ ಎಚ್ಚೆತ್ಕೊಳ್ಬೇಕು, ನಾವೆಲ್ಲರೂ ಸಹ ಸಿದ್ಧವಾಗಿರ್ಬೇಕು. ಅದಕ್ಕೆ ಬಿಜೆಪಿಯ ಎಲ್ಲಾ ನಾಯಕರಿಗೆ ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು. ಮೋದಿ ಮತ್ತು ಅಮಿತ್ ಶಾ ಅವರ ಸೂಚನೆಯ ಮೇರೆಗೆ ರಾಜ್ಯ ನಾಯಕತ್ವವನ್ನ ರಿಪೇರಿ ಮಾಡ್ತಾ ಇದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಪ್ರಹ್ಲಾದ್ ಜೋಶಿ ಅವರು ಪಕ್ಷದ ಹಿರಿಯ ನಾಯಕರಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಒಂದ್ ರೀತಿಯಾಗಿ ಕನೆಕ್ಟಿಂಗ್ ಬ್ರಿಡ್ಜ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವರು ರಾಜ್ಯದಲ್ಲೂ ಕೆಲಸ ಮಾಡಿದ್ದುಂಟು, ರಾಜ್ಯದ ಬಿಜೆಪಿ ನಾಯಕರಿಗೂ ಚಿರಪರಿಚಿತರಿದ್ದಾರೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂತ ಚಾಕಾಚಕ್ಯತೆ ಪ್ರಹ್ಲಾದ್ ಜೋಶಿ ಅವರಿಗಿದೆ. ಅಂಡ್ ಹೈಕಮಾಂಡ್ ನಾಯಕರಿಗೂ ಪ್ರಹ್ಲಾದ್ ಜೋಶಿ ಅವರು ಬಹಳ ನಿಕಟಪೂರ್ವವಾಗಿರ್ತಕ್ಕಂಥ ಒಂದು ಸಂಬಂಧವನ್ನು ಹೊಂದಿದ್ದಾರೆ. ಡೈರೆಕ್ಟ್ ಕನೆಕ್ಷನ್ ಇದೆ ಅವರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರೊಂದಿಗೆ. ಸೊ ಹೀಗಾಗಿಯೇ ಆ ಕನೆಕ್ಟಿಂಗ್ ಬ್ರಿಡ್ಜ್ ಆಗಿ ಪ್ರಹ್ಲಾದ್ ಜೋಶಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಮಗದೊಂದು ಕಡೆ ಈ ಭಿನ್ನಮತೀಯ ಚಟುವಟಿಕೆಗಳಾಗಿರ್ಬೋದು, ಅಸಮಾಧಾನಿತ ನಾಯಕರಾಗಿರ್ಬೋದು, ಬಿಜೆಪಿ ರಾಜ್ಯಾಧ್ಯಕ್ಷರ ವಿರುದ್ಧ ಒಂದಷ್ಟು ಜನ ನಾಯಕರೇನು ನಿಂತಿದ್ರು ಅವರೆಲ್ಲರನ್ನೂ ಸಹ ಒಟ್ಟುಗೂಡಿಸುವ ಪ್ರಯತ್ನ.
ಆ ಭಾಗವಾಗಿಯೇ ರೆಬಲ್ಸ್ ಗುಂಪು ಅಂತ ಕರೆಸಿಕೊಳ್ತಾ ಇದ್ದಂತಹ ಆ ರೆಬಲ್ಸ್ ಗುಂಪಿನಲ್ಲಿ ಪ್ರಮುಖವಾಗಿ ಕಾಣಿಸ್ಕೊಂಡಿದ್ದಂಥದ್ದೇ ಅರವಿಂದ ಲಿಂಬಾವಳಿಯವರು. ಮತ್ತೊಂದಿಷ್ಟು ಜನರು ಇದ್ದಾರೆ, ಇನ್ನೂ ಇದ್ದಾರೆ ಜನರವರೆಲ್ಲ ಬರ್ತಾರೆ ಮುಂದಿನ ಹಂತಗಳಲ್ಲಿ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾರೆ. ಸೊ ಫಸ್ಟ್ ಅಟೆಂಪ್ಟ್ ಅನ್ನೋ ಹಾಗೆ ಅರವಿಂದ ಲಿಂಬಾವಳಿಯವರನ್ನ ಕರೆಸ್ಕೊಂಡು ಪ್ರಹ್ಲಾದ್ ಜೋಶಿ ಅವರು ವಿಜಯೇಂದ್ರ ಅವರ ಜೊತೆಗೆ ಅವ್ರ ಪಕ್ಕದಲ್ಲೇ ಕೂರಿಸ್ಕೊಂಡು ಮಾತನಾಡಿ ಅವರಲ್ಲಿ ಇರ್ತಕ್ಕಂಥ ಎಲ್ಲಾ ಗೊಂದಲಗಳನ್ನು ಸಹ ಸರಿಪಡಿಸಿ ಇಬ್ಬರು ಸಹ ಹಸ್ತಲಾಘವ ಮಾಡುವ ಮಟ್ಟಕ್ಕೆ ಈ ಒಂದು ಸಂಬಂಧವನ್ನು ಸುಧಾರಿಸಿದ್ದಾರೆ ಪ್ರಹ್ಲಾದ್ ಜೋಶಿ. ಹಾಗಾಗಿ ಪ್ರಹ್ಲಾದ್ ಜೋಶಿ ಅವರಿಗೆ ಇದರ ಸಂಪೂರ್ಣವಾಗಿರ್ತಕ್ಕಂಥ ಕ್ರೆಡಿಟ್ ಹೋಗಬೇಕಾಗಿದೆ.